ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ವಸ್ತು ಸಂಗ್ರಹಾಲಯವನ್ನು ನೋಡ್ಕೊಂಡು ಬರೋಣ. ದಕ್ಷಿಣ ಭಾರತದಲ್ಲಿಯೇ ಅತಿ ದೊಡ್ಡ ನದಿ ಎನಿಸಿಕೊಂಡಿರುವ ಕೃಷ್ಣಾ ನದಿ, ಆ ಕೃಷ್ಣಾ ನದಿಗೆ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಬಳಿ ಅಣೆಕಟ್ಟನ್ನು ನಿರ್ಮಿಸಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿಯೇ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳಲ್ಲಿ ಅತಿ ದೊಡ್ಡ ಯೋಜನೆಯೇ ಕೃಷ್ಣಾ ಮೇಲ್ದಂಡೆ ಯೋಜನೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ ಅಂತಲೂ ಕೂಡ ಕರೀತಾರೆ. ಈ ವಸ್ತು ಸಂಗ್ರಹಾಲಯದ ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಟಿಕೆಟನ್ನು ವಿತರಣೆ ಮಾಡ್ತಾರೆ. ವೀಕ್ಷಣೆಗೆ ಆರು ಗಂಟೆಯವರೆಗೂ ಕೂಡ ಅವಕಾಶವಿರುತ್ತೆ. ಅಂದರೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಆರು ಗಂಟೆಯವರೆಗೆ ತೆಗೆದಿರುತ್ತೆ. ಅದರ ಟಿಕೆಟ್ ಕೊಡೋದು ಮಾತ್ರ ಹತ್ತು ಮೂವತ್ತರಿಂದ ಐದು ಮೂವತ್ತರವರೆಗೆ. ಆರರಿಂದ ಹನ್ನೆರಡು ವರ್ಷದ ಮಕ್ಕಳಾಗಿದ್ದರೆ ಐದು ರೂಪಾಯಿ, ಹನ್ನೆರಡು ವರ್ಷ ಮೇಲ್ಪಟ್ಟಾಗಿದ್ದರೆ ಹತ್ತು ರೂಪಾಯಿನ ತೆಗೆದುಕೊಳ್ತಾರೆ. ಆರರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಐದು ರೂಪಾಯಿ, ಹನ್ನೆರಡು ವರ್ಷ ಮೇಲ್ಪಟ್ಟಿರ್ತಕ್ಕಂಥವರ ಎಲ್ಲ ಜನರಿಗೂ ಕೂಡ ಹತ್ತು ರೂಪಾಯಿನ ಟಿಕೆಟನ್ನು ತೆಗೆದುಕೊಳ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಎಂಟ್ರೆನ್ಸು. ಇದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ನಗರದ ನವನಗರದಲ್ಲಿ ಇರ್ತಕ್ಕಂಥದ್ದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದಕ್ಕೆ ಕಲಾಭವನ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಏನನ್ನ ತೋರಿಸಿದ್ದಾರೆ ಅಂತಂದರೆ, ನಾನೀಗಾಗಲೇ ಹೇಳಿದ್ನಲ್ವ, ಕರ್ನಾಟಕದಲ್ಲಿ ಅತಿ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂದರೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಇನ್ನೊಂದು ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ ಅಂತಲೂ ಕೂಡ ಕರೀತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತ ದೇಶದ ಪ್ರಧಾನಿಯಾದಾಗ ಆಲಮಟ್ಟಿ ಹತ್ತಿರ ಈ ಕೃಷ್ಣಾ ನದಿಗೆ ಅಣೆಕಟ್ಟನ್ನು ಕಟ್ಟಬೇಕು ಅಂತ ತಿಳ್ಕೊಂಡು ಅಡಿಗಲ್ ಸಮಾರಂಭವನ್ನು ಮಾಡ್ತಾರೆ. ಮುಂದೆ ಈ ಅಣೆಕಟ್ಟು ಕಂಪ್ಲೀಟ್ ಆದ ನಂತರ ಈ ದೇಶಕ್ಕೆ ಡೆಡಿಕೇಟ್ ಮಾಡಿರೋದು, ಅರ್ಪಣೆ ಮಾಡಿರೋದು, ಉದ್ಘಾಟನೆ ಮಾಡಿರೋದು ಎರಡು ಸಾವಿರ ಆರರಲ್ಲಿ ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಶ್ರೀಯುತ A P J Abdul Kalam, doctor A P J Abdul Kalam ಅವರು ಉದ್ಘಾಟನೆ ಮಾಡ್ತಾರೆ. ಅಂದರೆ ಆಲ್ಮಟ್ಟಿ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಪ್ರಾರಂಭವಾಗಿರುವುದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ, ಆದರೆ ಕಂಪ್ಲೀಟ್ ಆಗಿರೋದು ಎರಡು ಸಾವಿರ ಆರರಲ್ಲಿ. ಅದನ್ನು ಅಡಿಗಲ್ ಸಮಾರಂಭ ಮಾಡಿದವರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಅಡಿಗಲ್ ಸಮಾರಂಭ ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿಗಳಾಗಿದ್ದರೆ, ಈ ದೇಶಕ್ಕೆ ಅದನ್ನು ಅರ್ಪಣೆ ಮಾಡಿದವರು ಎರಡು ಸಾವಿರ ಆರರಲ್ಲಿ ಈ ದೇಶದ ಅಂದಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಶ್ರೀಯುತ doctor A P J Abdul Kalam ಅವರು ಅರ್ಪಣೆ ಮಾಡ್ತಾರೆ. ಹಾಗೆ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಾರೆ. ಈ ಒಂದು ಕಲಾಭವನದಲ್ಲಿ ಏನು ಈ ಉತ್ತರ ಕರ್ನಾಟಕದ ವಸ್ತು ಸಂಗ್ರಹಾಲಯದಲ್ಲಿ ಏನೇನು ತಿಳಿಸಲಾಗಿದೆ ಅಂತಂದರೆ, ಏನೇನು ತೋರಿಸಲಾಗಿದೆ ಅಂತಂದರೆ, ಸಾಮಾನ್ಯವಾಗಿ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಗ್ರಾಮೀಣ ಜನರ ಒಂದಿಷ್ಟು ಸೊಗಡನ್ನು ಇಲ್ಲಿ ತೋರಿಸಲಾಗಿದೆ. ಜೀವನ ಶೈಲಿ, ಆ ಊರಲ್ಲಿರ್ತಕ್ಕಂಥ ಜಾತ್ರೆಗಳ ಬಗ್ಗೆ, ಆ ಊರಲ್ಲಿರ್ತಕ್ಕಂಥ ಊರು ದೇವಾಲಯಗಳ ಬಗ್ಗೆ, ಹಾಗೆ ಕೃಷಿಕ ಬಗ್ಗೆ, ಕೃಷಿ ವಿಧಾನಗಳ ಬಗ್ಗೆ, ಅವುಗಳ ಬಗ್ಗೆ ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ಇಲ್ಲಿ ತೋರಿಸಿದ್ದಾರೆ. ಹಾಗೆ ಅಲ್ಲಿರ್ತಕ್ಕಂಥ ಒಂದಿಷ್ಟು ವಾಸ್ತುಶಿಲ್ಪಗಳನ್ನು ಕೂಡ ಇಲ್ಲಿ ತಂದಿಟ್ಟಿದ್ದಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇವು ಅಲ್ಲಿ ಇಲ್ಲಿ ದೊರೆತಿರ್ತಕ್ಕಂಥ. ಯಾಕೆ ಅಂತಂದರೆ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಕರ್ನಾಟಕದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ. ಹೀಗಾಗಿ ಭಾಳಷ್ಟು ಗ್ರಾಮಗಳು ಆ ಒಂದು ಹಿನ್ನೀರಿನಲ್ಲಿ ಮುಳುಗಿ ಹೋಗ್ತಾವೆ. ಸೊ ಹಿನ್ನೀರಿನಲ್ಲಿ ಮುಳುಗಿರ್ತಕ್ಕಂಥ ಒಂದಿಷ್ಟು ಸೊಗಡುಗಳು ನೀವೇನು ವೀಕ್ಷಣೆ ಮಾಡ್ತಿದ್ದೆ ನೋಡಿ, ಡೊಳ್ಳು ಕುಣಿತ, ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟೇನು ಆ ಜಾನಪದ ಶೈಲಿ ಏನಿದೆ ಅಲ್ವಾ, ಆ ಶೈಲಿಗೆ ಸಂಬಂಧಿಸಿರ್ತಕ್ಕಂಥ ಒಂದಿಷ್ಟನ್ನು ಇಲ್ಲಿ ಮಾಡಿದ್ದಾರೆ, ತೋರಿಸಿದ್ದಾರೆ ವಿವಿಧ ರೀತಿಯಲ್ಲಿ. ಇವೆಲ್ಲ ಆ ಒಂದು ಸ್ಥಳಗಳಲ್ಲಿ ದೊರೆತಿರ್ತಕ್ಕಂಥ ಶಿಲಾ ವಸ್ತುಗಳು ಇಲ್ಲಿ ತಂದು ಅವುಗಳನ್ನು ಸಂಗ್ರಹಿಸಿದ್ದಾರೆ. ಇವು ಇವುಗಳನ್ನೆಲ್ಲ ನೀವು ಕಲಾಭವನದಲ್ಲಿ ವೀಕ್ಷಣೆ ಮಾಡ್ಬೋದು. ಅಂದರೆ ಈ ಉತ್ತರ ಕರ್ನಾಟಕ ವಸ್ತು ಸಂಗ್ರಹಾಲಯ ಅಂತ ಏನು ಹೇಳ್ತೀವಲ್ವ, ಜಾನಪದ ವಸ್ತು ಸಂಗ್ರಹಾಲಯ, ಈ ಉತ್ತರ ಕರ್ನಾಟಕದ ಜಾನಪದ ವಸ್ತು ಸಂಗ್ರಹಾಲಯದಲ್ಲಿ ಇವುಗಳನ್ನೆಲ್ಲ ನೀವು ವೀಕ್ಷಣೆ ಮಾಡ್ಬೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇವೆಲ್ಲವೂ ಕೂಡ ಎಲ್ಲಿದೆ ಅಂತಂದರೆ ಇವೆಲ್ಲವೂ ಆ ಒಂದು ಸ್ಥಳದಲ್ಲಿ ಇದೆ. ಇಲ್ಲಿ ಸಾಮಾನ್ಯವಾಗಿ ಏನು ತೋರಿಸಿದ್ದಾರೆ ಅಂತಂದರೆ, ಏನು ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಗ್ರಾಮಗಳ ಒಂದು ಜೀವನ ಶೈಲಿಯನ್ನು ಇಲ್ಲಿ ತೋರಿಸಲಾಗಿದೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಎರಡು ಅಣೆಕಟ್ಟೆಗಳನ್ನು ಕಟ್ತಾರೆ. ಒಂದು ಆಲ್ಮಟ್ಟಿ ಹತ್ತಿರ ಕಟ್ಟಿರ್ತಕ್ಕಂಥ ಅಣೆಕಟ್ಟೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ, ಹಾಗೆ ಇನ್ನೊಂದು ನಾರಾಯಣಪುರ ಹತ್ರ ಒಂದು ಅಣೆಕಟ್ಟೆಯನ್ನು ಕಟ್ತಾರೆ, ಅದಕ್ಕೆ ಬಸವಸಾಗರ ಅಂತ ಕರೆದಿದ್ದಾರೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಎರಡು ಅಣೆಕಟ್ಟೆಗಳು, ಒಂದು ಆಲ್ಮಟ್ಟಿ ಡ್ಯಾಮು, ಅದರ ಇನ್ನೊಂದು ಹೆಸರು ನಾನು ಈಗಾಗಲೇ ಹೇಳಿದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ ಅಂತ ಕರೀತಾರೆ. ಇನ್ನೊಂದು ನಾರಾಯಣಪುರ ಡ್ಯಾಮು, ಸೊ ಅದರ ಇನ್ನೊಂದು ಹೆಸರು ಬಸವಸಾಗರ ಅಂತ ಕರೀತಾರೆ. ನೋಡಿ, ನೀವಿಲ್ಲಿ ಅಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆಯನ್ನು ನೀವು ವೀಕ್ಷಣೆ ಮಾಡ್ಬೋದು. ಹಿಂದೆ ಗ್ರಾಮಗಳೆಲ್ಲ ಈ ರೀತಿಯಾಗಿದ್ದು, ಈ ರೀತಿಯಾಗಿರ್ತಕ್ಕಂಥ ಜೀವನ ಶೈಲಿ, ದೇವಸ್ಥಾನಗಳು ಈ ರೀತಿಯಾಗಿದ್ದು, ದೇವಾಲಯಕ್ಕೆ ಹೋಗಿ ಬರ್ತಕ್ಕಂಥ ಒಂದಿಷ್ಟು ಸನ್ನಿವೇಶವನ್ನು ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಕಿರಾಣಿ ಅಂಗಡಿಗಳಿದ್ದು, ಈ ರೀತಿಯಾಗಿರ್ತಕ್ಕಂಥ ಕುಲುಮೆಗಳಿದ್ದು, ನೀವು ಕುಲುಮೆಯ ಒಂದು ಚಿತ್ರವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಇಲ್ಲಿ ಕಬ್ಬಿಣದ ಸಾಮಾನುಗಳನ್ನು ತಯಾರು ಮಾಡ್ತಾರೆ. ಸೊ ಬಳೆಗಳಿರ್ತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ಎಲ್ಲದೂ ಇಲ್ಲಿ ಚರಕವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ. ಎಲ್ಲ ಏನಿದೆ ಅಂತಂದರೆ ಈ ಹಳ್ಳಿಯ ಜೀವನ ಶೈಲಿಯನ್ನು ಇಲ್ಲಿ ತೋರಿಸಲಾಗಿದೆ. ಉತ್ತರ ಕರ್ನಾಟಕದ ಒಂದು ಹಳ್ಳಿಯ ಜೀವನದ ಶೈಲಿಯನ್ನು ಇಲ್ಲಿ ತೋರಿಸಲಾಗಿದೆ. ಇದು ಒಂದು ಗೌಡರ ಮನೆ ಅಂತ. ಸೊ ನೋಡಿ, ಹಾಗೆ ಹಿಂದೆಲ್ಲ ಮನೆಗಳೆಲ್ಲ ಹೀಗೆ ಇರ್ತಾ ಇದ್ವು. ನಾವು ಎಂಟ್ರೆನ್ಸ್ ಹೋದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಗೌಡರ ಮನೆಗಳು. ಫಸ್ಟ್ ಇಲ್ಲಿ ದನಗಳನ್ನು ಕಟ್ಟಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥದ್ದು ಸ್ಥಳ ಇರ್ತಿತ್ತು. ಸ್ವಲ್ಪ ಮತ್ತೆ ಸ್ಟೆಪ್ಸ್ ಮಾಡಿ ಈ ರೀತಿಯಾಗಿ ಸ್ಥಳಗಳು. ನೋಡಿ, ಆಗಿನ ಕಾಲದ ಮನೆಗಳೆಲ್ಲ ಹೇಗಿದ್ದು ಅನ್ನೋ ಒಂದು ಶೈಲಿಯನ್ನು ಇಲ್ಲಿ ತೋರಿಸಲಾಗಿದೆ.